ಕಷ್ಟ ಹೆಂಗ್ರಿ? ಪಾಪ ನಿಮ್ಮ ಹೆಂಡತಿಗೆ ಪ್ರೀತಿಯಿಂದ ಹೇಳೋದ್ರೆ ಅಣ್ಣ.
ಎಸ್ ನೋಡಿ, ಹಸ್ಬೆಂಡು ಈಗ ಟೈಮ್ ಬಂದು ಬೆಳಗಿನ ಜಾವ 3 ಗಂಟೆ ಮಾರ್ಕೆಟಿಗೆ ಹೋಗ್ತಾ ಇದ್ದಾರೆ. ಈಗ ಎದ್ದು ಹೂವೆಲ್ಲ ತರಕ್ಕೆ ಮದುವೆ ಮನೆಗೆ ಅಂಕಲ್ಲು ಹಾಗೆ ನಮ್ಮ ಭಾವಂದಿರೆಲ್ಲ ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೆ ವೆಹಿಕಲ್ನ ತೊಗೊಂಡು ಹೋಗಬೇಕು ಅಂತ ಹೋಗ್ತಾ ಇದ್ದಾರೆ. ಸಿಟಿ ಮಾರ್ಕೆಟ್ಗೆ ಹೋಗ್ತಾ ಇದ್ದಾರೆ. ಬನ್ನಿ, ಇವ್ರನ್ನ ಕಳಿಸಿ ನಾನು ಇನ್ನು ನಿದ್ದೆ ಸ್ವಲ್ಪ ಹೊತ್ತು, ಇನ್ನೊಂದು ಅವರ್ ನಿದ್ದೆ ಮಾಡಬೇಕು. ಈಗಲೇ ನಿದ್ದೆ ಇಲ್ಲ ನನಗೆ. ನೈಟ್ ಬಂದು ನಾನು ಸ್ವಲ್ಪ ಅಲ್ಲಿಂದ ಆಂಟಿ ಮನೆಯಿಂದ ಬಂದು ಸ್ವಲ್ಪ ಮೆಹಂದಿ ಎಲ್ಲ ಹಾಕ್ಕೊಂಡು ಒಂದು ಬ್ಲೌಸ್ ರೆಡಿ ಮಾಡಿಕೊಂಡು ಈ ಥರ ಸ್ವಲ್ಪ ಲೇಟೇನೇ ಆಯಿತು. ನೋಡಿ, ನನ್ನ ಮುಖ ನಿದ್ದೆನೇ ಇಲ್ಲ. ಬನ್ನಿ, ಈಗ ಹಸ್ಬೆಂಡ್ನ ಕಳಿಸಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ. ಈಗ
ಫೈನಲಿ ನೋಡಿ ನಮ್ಮ ಯಜಮಾನ್ರು ಮಾರ್ಕೆಟಿಂದ ಬಂದರು. ಬೆಳಿಗ್ಗೆ ಅವರು ಬೆಳಗಿನ ಜಾವ 3 ಗಂಟೆಗೆ ಹೋಗಿದ್ರು. ಈಗ ಬರೋ ಅಷ್ಟೊತ್ತಿಗೆ ಟೈಮ್ ಬಂದು 9 o'clock ಆಗಿದೆ. ಹೂವು ಹಾಗೆ ಮತ್ತೆ ಅಲ್ಲಿಂದ ಬಂದು ಮತ್ತೆ ವೆಜಿಟೇಬಲ್ ಮಾರ್ಕೆಟ್ಗೆ ಒಂದ್ಸತಿ ಹೋಗಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ. ಅಂಕಲ್ ಅವ್ರನ್ನೆಲ್ಲ ಅಲ್ಲಿ ಡ್ರಾಪ್ ಮಾಡಿ ಚೌಟ್ರಿಗೆಲ್ಲ ಹಾಕಿ ತರಕಾರಿ ಎಲ್ಲ ಬಂದರು. ಈಗ ನೋಡಿ ನನಗೂ ಹೂವು ತಂದಿದ್ದಾರೆ. ದಿಂಡುಗಳು, ಕನಕಾಂಬ್ರ ದಿಂಡು 4, ಹಾಗೆ ಮಲ್ಲಿಗೆ ದಿಂಡು ಎಷ್ಟು, ಮಲ್ಲಿಗೆ ದಿಂಡು 3 ತಂದಿದ್ದಾರೆ ಹಸ್ಬೆಂಡು. ನೋಡಿ ನಾನು ನೈಟು ಮೆಹಂದಿ ಎಲ್ಲ ಈ ಥರ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ. ಒಂದು ಕೈಗೆ ನೈಟ್ ಹಾಕ್ಕೊಂಡೆ, ಬೆಳಗ್ಗೆ ಎದ್ದು ಇನ್ನೊಂದು ಕೈಗೆ ಸುಮ್ಮನೆ ಈ ಥರ ಇಟ್ಕೊಂಡಿದ್ದೀನಿ. ಬನ್ನಿ, ಈಗ ಹಸ್ಬೆಂಡು ಸ್ನಾನ ಮಾಡ್ತಾ ಇದ್ದಾರೆ, ಅವ್ರು ಬಂದಿದ ತಕ್ಷಣ ಈಗ ಹೊರಡೋದೆ. Hi all, welcome back to my new vlog. ಹೇಗಿದ್ದೀರಾ ಗಾಯ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೇಗಿತ್ತು ನಿನ್ನೆ ವಿಡಿಯೋ? ಅರಿಶಿಣದ್ದೆಲ್ಲ ವಿಡಿಯೋ ಹಾಕಿದ್ದೆ, ತುಂಬಾನೇ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ನೈಟ್ ತುಂಬಾನೇ ಲೇಟಾಗಿ ಮನೆಗೆ ಬಂದು, ನಾವಲ್ಲಿ ತುಂಬ ಜನ ಇದ್ರಲ್ವಾ, ಹಂಗಾಗಿ ನಾವು ನಮಗೆ ಆಂಟಿ ಮನೆಗೆ ತುಂಬಾನೇ ಹತ್ರ, ಹಂಗಾಗಿ ನಾವು ಮನೆಗೆ ಬಂದು ರೆಡಿಯಾಗಿ ಹಸ್ಬೆಂಡ್ ನೋಡ್ಸಿದ್ನಲ್ಲ ಬೆಳಗ್ಗೆನೆ ಎಲ್ಲ ಹೋಗಿ, ಅವರು ಈಗ ಬಂದು ನೋಡಿ ಅವರು ಕೂಡ ಫ್ರೆಶ್ ಅಪ್ ಆಗಿ ಈಗ ಹೋಗ್ತಾ ಇದೀವಿ ಬೇಗ. ಮನೆಯಿಂದನೇ ವ್ಲಾಗ್ ಮಾಡೋಣ ಅಂದ್ರೆ ನಂಗೆ ಟೈಮ್ ಇಲ್ಲ, ಅದಕ್ಕೆ ಈಗ ಹೋಗೋವಾಗ ಟೈಮ್ ಸೇವ್ ಆಗುತ್ತೆ ಅಂತ ಈಗ ಕುತ್ಕೊಂಡು ವ್ಲಾಗ್ನ ಮಾಡ್ತಾ ಇದ್ದೀನಿ. ಪಾಪ ಹಸ್ಬೆಂಡು ಮಿಡ್ ನೈಟ್ ಅಲ್ಲಿ ಎದ್ದಿರೋದು, ಪಾಪ ನಿದ್ದೆ ಇಲ್ಲ ಅವ್ರಿಗೆ. ನಾದ್ನಿ ಮದ್ವೆ ಅಂದ್ರೆ ಅಷ್ಟು ಮಾತ್ರ ಕಷ್ಟ ಪಡ್ಬೇಕಲ್ವಾ. ಬನ್ನಿ ಈಗ ಓಡ್ತಾ ಇದೀವಿ. ಹೇಗಿರುತ್ತೆ ಏನೆಲ್ಲ ಇವತ್ತಿನ ಶಾಸ್ತ್ರಗಳೆಲ್ಲ ಹೇಗಿರುತ್ತೆ, ನೈಟ್ ರಿಸೆಪ್ಷನ್ ಇರುತ್ತೆ, ಆ ವ್ಲಾಗ್ ಸಪ್ರೇಟಾಗಿ ಹಾಕ್ತೀನಿ. ಸ್ವಲ್ಪ ವ್ಲಾಗ್ ಹಾಕೋದು ಲೇಟ್ ಆಗುತ್ತೆ, ನಿಧಾನ ಆದ್ರೂ ತುಂಬಾ ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ನೋಡಿ. ನಮ್ಮ ಎಂಟೈರ್ ಫ್ಯಾಮಿಲಿ ಸಿಸ್ಟರ್ಸ್ ಎಲ್ಲ ಯಾವ ತರ ಸೇರ್ಕೊಂಡು ನಾವು ಎಂಜಾಯ್ ಮಾಡ್ತೀವಿ. ನಾವು ಒಂದ್ ಕಡೆ ಸೇರಿದ್ರೆ ಅಕ್ಕ ತಂಗಿ ಬೇರೆ ಚಿಕ್ಕಮ್ಮ ದೊಡ್ಡಮ್ಮ ಆ ತರ ಇರಲ್ಲ, ಒಂದು ಮನೆ ಮಕ್ಳ ತರ ನಾವು ನಡ್ಕೊಂಡು ಸೆಲೆಬ್ರೇಷನ್ ಮಾಡ್ತೀವಿ. ಮಿಸ್ ಮಾಡದೆ ವ್ಲಾಗ್ನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಹೋಗ್ತಾ ಇದೀವಿ, ಹೋಗೋಣ.
ಫೈನಲಿ ಮನೆ ಹತ್ರಕ್ಕೆ ಬಂದು ರೀಚ್ ಆದ್ವಿ ಮದುವೆ ಮನೆಗೆ.
ಈಗ ಟೈಮ್ ಸ್ವಲ್ಪ ಜಾಸ್ತಿನೇ ಆಗಿದೆ, ಟೈಮ್ ಇಲ್ಲ. ಈಗ ಹುಡುಗಿನ ಕರ್ಕೊಂಡು ನಾವು ಗಣಪತಿ ಪೂಜೆ ಮಾಡಿಸ್ಕೊಂಬರ್ಬೇಕು ದೇವಸ್ಥಾನಕ್ಕೆ ಹೋಗಿ. ಹಾಗಾಗಿ ಎಲ್ಲ ಬ್ಯುಸಿ ಇದ್ದಾರೆ. ನಾನು, ನಮ್ಮ ಯಜಮಾನ್ರು, ಮದುವೆ ಹೆಣ್ಣು ಹಾಗೂ ನಾನು, ನಮ್ಮ ಅಕ್ಕ ನಾನೆಲ್ಲ ಹೋಗಿ ದೇವಸ್ಥಾನಕ್ಕೆ ಹೋಗಿ ಗಣಪತಿ ಪೂಜೆನ ಮಾಡಿಸ್ಕೊಂಡು ಈಗ ಮತ್ತೆ ರಿಟರ್ನ್ ಮನೆಗೆ ಬಂದ್ವಿ. ಮನೆಗೆ ಬಂದು ಹುಡುಗಿನ ಮನೇಲಿ ಕೂರಿಸಿ ಹಾಗೆ ಅವಳಿಗೆ ಹೂವಿನ ಹಾರ ಎಲ್ಲ ಹಾಕಿ ಕುಂಕುಮ ಇಟ್ಟು ಮತ್ತೆ ಈಗ ಕರ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ.
నేను తీసిన తట్టన పెట్టుకొని అక్కడ ప్రసాదం తీసుకోలేదేం మీరు? లేదంటే ఏం తీసిన నాకు పెట్టుకోండి.
ಮತ್ತು ಈಗ ಮನೆಗೆ ಬಂದು ಮತ್ತೆ ಈಗ ನಾಗರಕಲ್ಲು ಪೂಜೆ ಮಾಡಿಸ್ಬೇಕು. ಅದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ ಮಿಸ್ ಆಯಿತು, ನಾನು ವೀಡಿಯೋ ಮಾಡಿಲ್ಲ. ನಾಗರಕಲ್ಲಿಗೆ ಪೂಜೆ ಮಾಡಿಸಿ ಹಾಗೆ ಹುಡುಗಿ ಹೋಗೋ ಕಾರಿಗೆ ಪೂಜೆ ಮಾಡಿಸಿ ನಮ್ಮ ಅಣ್ಣನ ಕಾರಲ್ಲೇ ಕರ್ಕೊಂಡೋದ್ರು ಚೌಟ್ರಿಗೆ. ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ ಮಿಸ್ ಆಯಿತು. ಅವ್ರನ್ನ ಈಗ ಟೈಮ್ ಆಗಿದೆ ಅಂದ್ಬಿಟ್ಟು ಬೇಗ ಒಂದು ಐದು ಜನನ ಕಳಿಸಿದ್ವಿ. ಹುಡುಗಿ ಜೊತೆಗೆಲ್ಲ ಹೋದ್ರು ಕಳಸ ತೊಗೊಂಡು. ಈಗ TT ಬಂತು. ಚೌಟ್ರಿಗೆ ಏನೆಲ್ಲ ಸಾಮಾನು ತೊಗೊಂಡೋಗ್ಬೇಕು ಆ ಸಾಮಾನೆಲ್ಲ TTಯಲ್ಲಿ ಹಾಕಿ ಹಾಗೆ TTಗೆಲ್ಲ ಪೂಜೆ ಮಾಡಿ ಕಳಿಸ್ಕೊಡ್ಬೇಕು. ಮತ್ತು ನಾವು ನಮ್ಮ ವೆಹಿಕಲಲ್ಲಿ ನಾವೆಲ್ಲ ಹೋಗ್ತೀವಿ. ನೋಡಿ ಈಗ ಬನ್ನಿ, ನಾನು ನಮ್ಮ ಸಿಸ್ಟರು ನಮ್ಮ ದೊಡ್ಡಪ್ಪ ಅವರೆಲ್ಲ ಸೇರಿ ಈಗ TTಗೆ ಪೂಜೆ ಮಾಡ್ತಾಯಿದ್ದೀವಿ. ವೆಹಿಕಲ್ ಪೂಜೆ ಆದಮೇಲೆ ಇದರಲ್ಲಿ ಎಷ್ಟು ಸಾಮಾನು ಎಲ್ಲ ಚೌಟ್ರಿಗೆ ಹೋಗ್ಬೇಕಾಗಿರೋಂಥ ಐಟಮ್ ಎಲ್ಲ ಹಾಕಿ ಇದರಲ್ಲಿ ಹೋಗೋ ಮಕ್ಕಳನ್ನೆಲ್ಲ ಇದರಲ್ಲಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ ಈಗ ಪೂಜೆ ಮಾಡ್ತಾಯಿದ್ದೀವಿ. ಫೈನಲಿ ನೋಡಿ ಪೂಜೆ ಎಲ್ಲ ಆಯಿತು. ಈಗ TTಗೆ ದೃಷ್ಟಿ ತೆಗೆದು ಕಾಯಿ ಹೊಡೆದ್ರು ಹಸ್ಬೆಂಡು. ಈಗ ಎಲ್ಲ ಲಗೇಜ್ನ ಇಟ್ಟು TT ಕಳಿಸಿ ನಾವು ಕೂಡ ಜೊತೆಲೇ ಹಾಗೆ ಕಾರಲ್ಲಿ ಹಿಂದೆ ಹೋಗ್ತಾ ಇದ್ದೀವಿ. ನಮ್ಮ ಮಕ್ಕಳು TTಯಲ್ಲಿ ಇದ್ದಾರೆ. ಅವರು ನಮ್ಮ ಅಕ್ಕನ ಮಕ್ಕಳು ತಂಗಿ ಮಕ್ಕಳೆಲ್ಲ ಇದ್ದಾರಲ್ವ, ಹಾಗಾಗಿ ಅವ್ರ ಜೊತೆಗೇನೆ ಬರ್ತೀವಿ ಅಂದರು. ಓಕೆ ಅಂತ ಕಳಿಸಿದ್ವಿ. ಫೈನಲಿ ಚೌಟ್ರಿ ಹತ್ರಕ್ಕೆ ಬಂದು ರೀಚ್ ಆದ್ವಿ ನಾವು. ನೋಡಿ ತುಂಬಾ ಚೆನ್ನಾಗಿದೆ ದೊಡ್ಡ ಚೌಟ್ರಿ. ಈಗ ಹುಡುಗನ ಕಡೆಯವರು ಕೂಡ ಬಂದಿದ್ದಾರೆ. ಈಗ ಹುಡುಗನ್ನ ನಾವು ಚೌಟ್ರಿ ಒಳಕ್ಕೆ ಕರ್ಕೊಬೇಕು. ಏನಂತಾರೆ ಅದನ್ನು, ನನಗಷ್ಟಾಗಿ ಶಾಸ್ತ್ರಗಳ ಒಂದೊಂದು ಹೆಸರು ಗೊತ್ತಾಗಲ್ಲ. ದಿಬ್ಬಣ ಅಂತೀವಿ ನಾವು, ದಿಬ್ಬಣ ಕರ್ಕೊಳ್ಬೇಕು. ಹುಡುಗನ್ನ ಹುಡುಗಿಯವರು ಈಗ ಕರ್ಕೊಂಡು ಚೌಟ್ರಿ ಒಳಗಡೆಗೆ welcome ಮಾಡಿಸ್ಕೊಬೇಕು ಹುಡುಗಿ ಕೈಯಲ್ಲಿ. ಅದನ್ನು ದಿಬ್ಬಣ ಅಂತೀವಿ ನಾವು. ಈಗ ಬನ್ನಿ ದಿಬ್ಬಣ ಕರ್ಕೊಂಡು ಹೋಗೋಕ್ಕೆ ನಾವೆಲ್ಲ ಬಂದು ಸಿದ್ಧ ಆಗಿದ್ದೀವಿ. ಹುಡುಗನ ಕಡೆಯವರು ಕೂಡ ಬಂದಲ್ಲಿ ಗಣಪತಿ ದೇವಸ್ಥಾನದ ಹತ್ರ ವೆಯ್ಟ್ ಮಾಡ್ತಾ ಇದ್ದಾರೆ. ಬನ್ನಿ ಅಲ್ಲಿ ಸ್ವಲ್ಪ ಎಲ್ಲ ಪೂಜೆಗಳು ಶಾಸ್ತ್ರ ಎಲ್ಲ ಇರುತ್ತಲ್ವ, ಹುಡುಗನ ಕಡೆಯವ್ರನ್ನ ಕೂರಿಸಿ ಎಲ್ಲ ಮಾಡೋದು, ಅದೆಲ್ಲ ಮಾಡಿಸಿ ಆದಮೇಲೆ ನೋಡಿ ಈಗ ಆ ಹುಡುಗನ್ನ ಕರ್ಕೊಂಡು ಚೌಟ್ರಿ ಒಳಗಡೆ ಅದಕ್ಕೂ ಎಲ್ಲ ಥರ ಪ್ರಿಪ್ರೇಷನ್ ಮಾಡಿದ್ದೀವಿ.
Welcome ಮಾಡಿಸ್ಬೇಕು. ಹುಡುಗಿ ಕೈಯಲ್ಲಿ ಬೊಕ್ಕೆ ಕೊಟ್ಟರು. ಹಾಗೆ ಹುಡುಗ ನೋಡಿ ಈಗ ಒಳಗಡೆ ಬರುವಾಗ ಆ ತೆಂಗಿನಕಾಯಿ ಹೊಡಿತೀವಲ್ವ, ಆ ತೆಂಗಿನಕಾಯಲ್ಲೆಲ್ಲ ಮುತ್ತು ಹಾಕಿ ನಮ್ಮ ದೊಡ್ಡಮ್ಮ ರೆಡಿ ಮಾಡಿದ್ದಾರೆ. ಅದನ್ನೆಲ್ಲ ದೃಷ್ಟಿ ತೆಗೆದು ಈಗ ಆ ಕಾಯೆಲ್ಲ ಒಡೆದು ಒಳಗಡೆಗೆ ಹುಡುಗಿ ಕೈಯಲ್ಲಿ ಬೊಕ್ಕೆನ ಕೊಟ್ಟು welcome ಮಾಡಿಸಿ, ಮತ್ತು ಹಾಗೆ ಹುಡುಗಿ ಕೂಡ ಆಚೆ ಹೋಗಿ ಹುಡುಗನ ಜೊತೆಗೆ ಇಬ್ಬರು ಕೂಡ ಒಳಗಡೆ ಬರ್ತಾರೆ. ಈ ವಿಡಿಯೋ ಎಲ್ಲ ನನ್ನ ಮಗ ಮಾಡಿದ್ದಾನೆ, ಸರಿಯಾಗಿ ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿಲ್ಲ. ಎಸ್, ಫೈನಲಿ ನೋಡಿ ಈಗ ಊಟಕ್ಕೆ ಟೈಮ್ ಆಗಿದೆ, 1:30 ಆ ಥರ ಆಗಿದೆ. ಊಟಕ್ಕೆ ಅಂತ ಬಂದ್ವಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಇನ್ನೂ ರೂಮ್ಗೆ ಲಗೇಜ್ ಇಟ್ಟಿರಲಿಲ್ಲ, ಎಲ್ಲ ರೂಮ್ಗೆ ಲಗೇಜ್ ಇಡೋಣ ಅಂತ ಬಂದ್ವಿ. ನೋಡಿ ರೂಮು ಕೂಡ, ಚೌಟ್ರಿ ಕೂಡ ತುಂಬಾ ದೊಡ್ಡದಾಗಿ ಚೆನ್ನಾಗಿದೆ, ಹಾಗೆ ರೂಮು ಕೂಡ ಚೆನ್ನಾಗಿದೆ. ನೋಡಿ ರೂಮು ಸಿಂಪಲಾಗಿ ಸುಮ್ಮನೆ ತೋರಿಸ್ತೀನಿ. ಒಂದು ಡ್ರೆಸ್ಸಿಂಗ್ ಟೇಬಲ್ಲು, ಹಾಗೆ ಒಂದು ಕಾಟು, ಒಂದು ಕಬೋರ್ಡ್ ಕೊಟ್ಟಿದ್ದರು. ಹಾಗೆ ನಾರ್ಮಲ್ ವಾಶ್ರೂಮು ಇತ್ತು. ವಾಶ್ರೂಮಲ್ಲಿ ಕೂಡ ಹಾಟ್ ವಾಟರು, ಕೋಲ್ಡ್ ವಾಟರು ಕೊಟ್ಟಿದ್ದರು, ಎರಡು ಕೂಡ ಇತ್ತು. ತುಂಬಾ ರೂಮು ಕೂಡ ಫೇಶಿಯಸ್ ಆಗಿ ತುಂಬ ಚೆನ್ನಾಗಿದೆ. ಲಗೇಜ್ ಎಲ್ಲ ಇಟ್ಟು ನಾವೀಗ ರೆಡಿ ಆಗಿದ್ದೀವಿ. ನೋಡಿ ಮೇಕಪ್ ಎಲ್ಲ ಏನು ಮಾಡ್ಕೊಂಡಿಲ್ಲ, ಅದೇ ಮೇಕಪ್ಪೇ. ನೈಟ್ಗೆ ಮೇಕಪ್ಪು ರಿಸೆಪ್ಷನ್ಗೆ ರೆಡಿ ಆಗೋಕ್ಕೆ ರಿಮೂವ್ ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ ಅಂತ ಅದೇ ಮೇಕಪ್ಗೆ ಸ್ಯಾರಿ ಒಂದು ಚೇಂಜ್ ಮಾಡಿದ್ದೀವಿ. ನೋಡಿ ಹಸ್ಬೆಂಡ್ ತುಂಬಾ ನಿದ್ದೆ ಕೆಟ್ಟಿರೋದ್ರಿಂದ ಅವ್ರು ಮಲಗಿದ್ದಾರೆ. ಈಗ ಬಂದು ನಿಶ್ಚಿತಾರ್ಥ ಇದೆ, ಹಂಗಾಗಿ ನಾವು ಸ್ಯಾರಿನ ಬೇರೆ ಸ್ಯಾರಿಗಳ್ನ ಹಾಕ್ಕೊಂಡಿದ್ದೀವಿ ಎಲ್ಲರೂ. ಬನ್ನಿ ಈಗ ಕೆಳಗಡೆ ಬಂದ್ವಿ, ನಿಶ್ಚಿತಾರ್ಥಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅದು ಕೂಡ ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನಾನು. ಈ ನಿಶ್ಚಿತಾರ್ಥ ಅಂದರೆ ಏನು ಅಂದರೆ, ನಾರ್ಮಲಾಗಿ ಎಂಗೇಜ್ಮೆಂಟು ನಾವು ಎಂಗೇಜ್ಮೆಂಟಲ್ಲಿ ಎಂಗೇಜ್ಮೆಂಟ್ ಮಾಡಿರ್ತೀವಿ. ಇದು ಬಂದು ಚೌಟ್ರಿಯಲ್ಲಿ ನಡೆಯುತ್ತೆ ನಿಶ್ಚಿತಾರ್ಥ ಅಂದ್ಬಿಟ್ಟು. ನಮ್ಮ ಮನೇಲಿ ಕಂಪಲ್ಸರಿ ಇದನ್ನು ಎಲ್ಲರಿಗೂ ಮಾಡ್ತೀವಿ ನಾವು. ಇದು ಬಂದು ಹುಡುಗಿಗೆ ಏನೆಲ್ಲ ಕೊಡಬೇಕು ಅಂದ್ಕೊಂಡಿರ್ತಾರೆ ಅದೆಲ್ಲ ಕೊಟ್ಟು ನಿಶ್ಚಿತಾರ್ಥ ಮಾಡಿ ಕಡಲೆಪಪ್ಪು ಸಕ್ಕರೆ ಕೊಡ್ತಾರೆ, ಅದೆಲ್ಲ ತಿಂದು ಈಗ ಫೈನಲಿ ಟೈಮ್ ಬಂದು 2:30 ಆ ಥರ ಆಗಿದೆ. ಇನ್ನು ರಿಸೆಪ್ಷನ್ಗೆ ಭಾಳಷ್ಟು ಟೈಮ್ ಇರೋದ್ರಿಂದ ನಾವೆಲ್ಲ ಟೈಮು ವೇಸ್ಟ್ ಮಾಡ್ದೇ ಫೋಟೋಸು ಸೆಲ್ಫೀಸು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೋಡಿ ನಾವು ಸಿಸ್ಟರ್ಸ್ ಎಲ್ಲ ಮಾತಾಡಿಕೊಂಡು ಈ ನಿಶ್ಚಿತಾರ್ಥಕ್ಕೆ ಅಂದ್ಬಿಟ್ಟು ಹಾಫ್ ಆ್ಯಂಡ್ ಹಾಫ್ ಸ್ಯಾರೀಸ್ನ ತೊಗೊಂಡಿದ್ವಿ. ನೋಡಿ ನಮ್ಮ ಅಣ್ಣಂಗೆ ರಾಖಿ ಹಬ್ಬದ ದಿವಸದ ವಿಶಸ್ನ ಇವಾಗ ಎಲ್ಲರೂ ಸೇರ್ಕೊಂಡು ಸಿಸ್ಟರ್ಸು ವಿಶ್ ಮಾಡ್ತಾಯಿದ್ದೀವಿ. ನೋಡಿ ಯಾವ ಥರ ಇದೆ ಸ್ಯಾರೀಸು. ಈ ವೆಡ್ಡಿಂಗಿಗಂತೂ ನಾವು ಕಂಪಲ್ಸರಿ ಎಲ್ಲರೂ ಮಾತಾಡ್ಕೊಂಡೇ ಪ್ಲ್ಯಾನ್ ಮಾಡ್ಕೊಂಡಿದ್ದು ಸ್ಯಾರೀಸ್ನ. ನೋಡಿ ನಾನು ನಮ್ಮ ಮೂರನೇ ಸಿಸ್ಟರ್ ಮಾತ್ರ ನಮಗೆ ಕಲೆಕ್ಷನ್ ಕಲರ್ ವೇರಿಯೇಷನ್ ಸಿಕ್ಕಿಲ್ಲ, ಹಂಗಾಗಿ ಒಂದೇ ಕಲರ್ನ ಸ್ಯಾರಿ ವೇರ್ ಮಾಡಿದ್ದೀವಿ. ನೋಡಿ ಫೈನಲಿ ಈ ಥರ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಈಗ ಕಾಫಿ ಟೀ ಇದೆ ಬನ್ನಿ ಅಂತ ಕರೀತಾ ಇದ್ದಾರೆ. ಈಗ ಟೈಮ್ ಬಂದು ಒಂದು ಹತ್ತತ್ರ 4 ಹತ್ರ ಹತ್ರ ಆಗಿದೆ. ಇವಾಗ ಹೋಗೋಣ ಬನ್ನಿ.
ನೋಡಿ ಫೈನಲಿ ನಿಶ್ಚಿತಾರ್ಥ ಎಂಗೇಜ್ಮೆಂಟ್ ಎರಡು ಆಯ್ತು. ಈಗ ನಾವು ಕಾಫಿ ಮತ್ತೆ ಟೀ ಬಜ್ಜಿ ಬೋಂಡ ಇದೆ, ಅದನ್ನ ಮುಗಿಸ್ಕೊಂಡು ಬಂದು ನೆಕ್ಸ್ಟ್ ಏನ್ರಿ
ರಿಸೆಪ್ಷನ್ಗೆ
ರಿಸೆಪ್ಷನ್ಗೆ
ರೆಡಿ ಆಗಬೇಕು.
ರೆಡಿ ಆಗ್ಬೇಕು.
ಹಂಗೆ ಇಳಿತಾ ಇದೆ, ಹಂಗೆ ಹಂಗೆ ಹಂಗೆ.
ಫೈನಲಿ ನೋಡಿ, ಕಾಫಿ, ಟೀ ಹಾಗೆ 4 ಟೈಪು ಬಜ್ಜಿ ಇತ್ತು. ಬಾಳೆಕಾಯಿ, ಹೀರೆಕಾಯಿ ಹಾಗೂ ಇನ್ನೊಂದೆರಡು ವೆಜಿಟೇಬಲ್ಸಲ್ಲಿ ಬಜ್ಜಿನ ಮಾಡಿದರು. ಹಾಗೆ ಆ ಬಜ್ಜಿನೆಲ್ಲ ತಿಂತಾ ನೋಡಿ ಈಗ ಕಾಫಿ ಟೀ ಕುಡಿದು ಈಗ ಮೇಲೆ ಹೋಗಿ ರಿಸೆಪ್ಷನ್ಗೆ ರೆಡಿ ಆಗಬೇಕು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ರಿಸೆಪ್ಷನ್ ವ್ಲಾಗ್ ಸಪ್ರೇಟಾಗಿ ಮಾಡ್ತೀನಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ಎಲ್ಲರೂ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಶೇರ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ thank you for watching my video. Bye.